ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team India ಅಭಿಮಾನಿಗಳಿಗೆ ಬಂತು ದೊಡ್ಡ shocking news. Champions Trophy 2025ಯಿಂದ boom boom Bumrah out. But ಇದೀಗ ಅಫಿಷಿಯಲ್ ಆಗಿ ಇಲ್ಲಿ ಕನ್ಫರ್ಮೇಷನ್ ಸಿಕ್ಕಿದೆ. ಬಟ್ ನಮ್ಮ ತಂಡದ ಸ್ಟಾರ್ ಬೌಲರ್, ಕೀ ಬೌಲರ್ ಅಂತಲೇ ಇಲ್ಲಿ ಹೇಳ್ಬೋದು. ಬುಮ್ರಾ ಇದೀಗ ಚಾಂಪಿಯನ್ಸ್ ಟ್ರೋಫಿಗೆ ಇಲ್ಲ. ಬಟ್ ಈ ಒಂದು ಸುದ್ದಿ ಕೇಳಿ ನಮಗೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ಇವರೆಷ್ಟು ಇಂಪಾರ್ಟೆಂಟ್ ಅಂತ ಈ ಹಿಂದಿನ ಸೀರೀಸ್ ಬಿಜಿಟಿಯಲ್ಲಿ ಕೂಡ ಗೊತ್ತಾಗಿತ್ತು. ಇನ್ನು ಸಿಂಗಲ್ ಹ್ಯಾಂಡಲ್ಲಿ ನಮ್ಮ ಟೀಮ್ ಇಂಡಿಯಾವನ್ನು ಇವರು ಬಿಜಿಟಿಯಲ್ಲಿ ತೆಗೆದುಕೊಂಡು ಹೋಗಿದ್ರು. ಬಟ್ ಇದೀಗ ಚಾಂಪಿಯನ್ಸ್ ಟ್ರೋಫಿಗೆ ಅವರು ಆಡ್ತಾರೆ ಅಂತ ಕೂಡ ಮಾಹಿತಿ ಬಂದಿತ್ತು. ಸದ್ಯಕ್ಕೆ ಇಂದು ಇಲ್ಲಿ ಬೂಮ್ರಾ ಅವರ ಬಗ್ಗೆ ಕನ್ಫರ್ಮೇಷನ್ ಕೂಡ ಇಲ್ಲಿ ಸಿಕ್ಕಿದೆ. ಇನ್ನು ಬೂಮ್ರಾ ಇವರು ರೂಲ್ಡ್ ಔಟ್ ಆಗಿದ್ದಾರೆ ಚಾಂಪಿಯನ್ಸ್ ಟ್ರೋಫಿಗೆ ಅಂತ ಮಾಹಿತಿ ಬರ್ತಿದೆ. ಇನ್ನು ಬ್ಯಾಕ್ ಟು ಲೋವರ್ ಇಂಜರಿ ಅಂತ ಕೂಡ ಆಗಿತ್ತು. ಅವರ ಬದಲಿ ಸ್ಥಾನಕ್ಕೆ ಹರ್ಷಿತ್ ರಾಣಾ ಕೂಡ ಇಲ್ಲಿ ನಮ್ಮ ತಂಡಕ್ಕೆ ಬಂದರು. ಬಟ್ ಬೂಮ್ರಾ ಅಂತ ಆಟಗಾರ ಸಿಗೋದು ಬಹಳ ಕಮ್ಮಿ ಅಂತಲೇ ಇಲ್ಲಿ ಹೇಳ್ಬೋದು. ಈ ಒಂದು ಸುದ್ದಿ ಕೇಳಿ ನಮಗೂ ಬೇಜಾರಾಯಿತು. ಬಟ್ ನಮ್ಮ ಟೀಮ್ ಇಂಡಿಯಾ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಬೂಮ್ರಾ ಇಲ್ಲದೆ ಅಂತ ಇನ್ನು ಚಾಂಪಿಯನ್ಸ್ ಟ್ರೋಫಿಲಿ ಕೂಡ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.